ಎಲ್ಲ ವಿಷ್ಣು ಭಕ್ತರು ಅವಶ್ಯವಾಗಿ ಮಾಡಬೇಕಾಗಿರುವಂತೆ ಅವನು ಸಹ ಉಪವಾಸವನ್ನ ಮಾಡಿದ್ದಾನೆ. ಉಪವಾಸ ವ್ರತವನ್ನ ಮಾಡಿದ ಮೇಲೆ ಅವತ್ತು ದೇವರ ಪೂಜಾದಿಗಳೆಲ್ಲ ಮುಗಿದು ಆನಂತರದಲ್ಲಿ ಸ್ನಾನವನ್ನ ಮಾಡಬೇಕು. ಏಕಾದಶಿ ಮುಗಿಯಿತು, ಇನ್ನು ದ್ವಾದಶಿ ದಿನ ಬರಬೇಕು ಅಂತನ್ನುವುದಕ್ಕಾಗಿ ಅವನು ಸ್ನಾನ ಮಾಡುವುದು ಅಂತ ನದಿಗೆ ಹೋಗಿದ್ದಾನೆ. ಸ್ನಾತುಂ ಕಾಲಿಂದ್ಯಾಹ, ಕಾಲಿಂದಿ ಅಂದರೆ ಯಮುನೆ, ಯಮುನಾ ನದಿಗೆ ಹೋಗಿದ್ದಾನೆ. ಆ ಯಮುನಾ ನದಿಯಲ್ಲಿ ಸ್ನಾನ ಮಾಡಬೇಕು ದ್ವಾದಶಿ ಕಾಲ ಅಂತ ವಿಚಾರವನ್ನು ಮಾಡಿದ್ದ. ಆದರೆ ಅದು ಮಧ್ಯರಾತ್ರಿ ಅವನು ಸ್ನಾನಕ್ಕೆ ಹೋಗ್ಬಿಟ್ಟಿದ್ದ, ಗೊತ್ತಾಗಿಲ್ಲ, ಗಡಿಯಾರ ಇಲ್ಲ, ಮತ್ತೊಂದು ಸಲಕರಣೆಗಳು ಇಲ್ಲ, ಏನೇನೂ ಇಲ್ಲ. ಅಂತಹ ಕಾಲದಲ್ಲಿ ಅವನು ಸ್ನಾನಕ್ಕೆ ಅಂತ ಹೋಗಿದ್ದ. ಸ್ನಾನಕ್ಕೆ ಅಂತ ಹೋದಾಗ ಆಸುರಿ ವೇಳ ಅಂತ, ಶುದ್ಧ ಸ್ನಾನಕ್ಕೆ ಪ್ರಶಸ್ತವಲ್ಲದ ಕಾಲ. ಯಾವತ್ತೂ ಎಷ್ಟೇ ಅವಸರ ಇದ್ದರೂ ಹರಿವಾಸರ ಅಲ್ಲ, ಸಾಧನೆ ದ್ವಾದಶಿಗಳು ಅಂತ ಇರ್ತಾವಲ್ಲ, ಇಷ್ಟೊಳಗಾಗಿ ಆಗ್ಬೇಕು ಅಂತ. ಇವತ್ತು ಹರಿವಾಸರ ಇತ್ತು, ಇಷ್ಟು ಗಂಟೆಯ ನಂತರ ನೈವೇದ್ಯಾದಿಗಳನ್ನು ಮಾಡಿ ಪೂಜೆ ಮಾಡಿ ಪ್ರಸಾದವನ್ನು ತಗೊಳ್ಳುವುದು, ಪಾರಣೆ ಮಾಡುವಂತಹದ್ದು. ಆದರೆ ಇಲ್ಲಿ ಎಷ್ಟೇ ಅವಸರದ ಪಾರಣೆ ಅಂತ ಇದ್ದರೂ 2 ಗಂಟೆಗಿಂತ ಮೊದಲು ಸ್ನಾನ ಮಾಡಬಾರದು. ರಾತ್ರಿ, ಮಧ್ಯರಾತ್ರಿ, ದ್ವಾದಶಿ, ನೂರಾರು ಕೆಲಸ ಕಾರ್ಯಗಳಿದ್ದರೂ 2 ಗಂಟೆ ಮೇಲೆ ಸ್ನಾನ ಮಾಡಬೇಕು. ಈತ ಅದಕ್ಕೂ ಮೊದಲೇನೆ ಯಮುನಾ ನದಿಯಲ್ಲಿ ಸ್ನಾನಕ್ಕೆ ಅಂತ ಹೋಗಿದ್ದ. ಏನಾಯ್ತು ನೋಡ್ರಿ, ಏನಾಯ್ತು ಕೇಳ್ಕೊ.
ಸ್ನಾನಕ್ಕೆ ಯೋಗ್ಯವಲ್ಲದ ಕಾಲದಲ್ಲಿ ಅವರು ಸ್ನಾನಕ್ಕೆ ಇಳಿದಿದ್ದಾರೆ. ಇದನ್ನು ನೋಡಿ ವರುಣದೇವರ ಭೃತ್ಯರು, ಸೇವಕರು ಅವನನ್ನ, ನಂದಗೋಪನನ್ನ ಎಳೆದುಕೊಂಡು ತಾನು ವರುಣಲೋಕಕ್ಕೆ, ವರುಣದೇವರ ಬಳಿಗೆ ಕರೆದುಕೊಂಡು ಹೋದ. ವರುಣದೇವರ ಲೋಕಕ್ಕೆ ಕರೆದುಕೊಂಡು ಹೋದರೆ ಈತ ಮುಳುಗಿದವ ಮೇಲೆ ಎದ್ದು ಬರಲೇ ಇಲ್ಲ. ಜೊತೆಗಾರರು, ಜೊತೆಗೆ ಹೋದವರಿಗೆ ಚಿಂತೆ ಶುರುವಾಯಿತು, ನಂದಗೋಪ ಮೇಲೆ ಬರಲೇ ಇಲ್ಲ. ಹೋಗಿ ಕೃಷ್ಣದೇವರಿಗೆ ವಿಷಯವನ್ನ ತಿಳಿಸಿದರು. ಕೃಷ್ಣದೇವರು ಬಂದು ವರುಣದೇವರ ಸಮೀಪಕ್ಕೂ ಹೋಗಿ, ವರುಣದೇವರವರೆಗೆ ಹೋಗಿ ಅವರು ವರುಣದೇವರಿಂದ ಸೇವಿತರಾಗಿ ಪೂಜಿತರಾಗಿ ಕೃಷ್ಣನಿಗೆ ಕೇಳಿದರಂತೆ, ಏನು ವಿಷಯ ಅಂತ ಕೇಳಿದರಂತೆ ವರುಣದೇವರು. ಇಲ್ಲಪ್ಪ, ನಮ್ಮ ಅಪ್ಪನ ಬಿಟ್ಬಿಡು ಅಂದ್ರಂತ. ನಮ್ಮ ಅಪ್ಪನನ್ನ ನಿನ್ನ ದೂತರು ಎಳ್ಕೊಂಡು ಬಂದಿದ್ದಾರೆ, ಬಿಡು. ಆಗ ವರುಣದೇವರು ಅಂದ್ರೆ ನಿಮ್ಮಪ್ಪ ಯಾರು ಅಂತ ಕೇಳಿದರಂತೆ. ಇಲ್ಲ, ನಂದಗೋಪ ನಮ್ಮಪ್ಪ. ಹೌದಾ, ಹಾಗಾದ್ರೆ ಕರ್ಕೊಂಡು ಹೋಗಪ್ಪ ಅಂತ ಹೇಳಿ ನಂದಗೋಪನನ್ನ ಬಿಟ್ಟು ಕಳಿಸಿದರು. ಎಲ್ಲಿ ಅಪ್ಪ, ಏನ್ ಕತೆ? ಆದರೂ ವ್ಯವಹಾರದಂತೆ ಅವರನ್ನ ಕಳಿಸುವುದು ಅಂತ ನಂದಗೋಪನನ್ನ ಕರೆದುಕೊಂಡು ಕೃಷ್ಣದೇವರು ಬರ್ತಾರೆ. ಇದನ್ನ ಎಲ್ಲರ ಮುಂದೆ ನಂದಗೋಪ ಹೇಳ್ತಾ ಇದ್ದ ಕಥೆನ. ಅವರಿಗೆ ಅದೊಂದು ದೊಡ್ಡ ಸಂಗತಿಯೇ ಆಗಿತ್ತು. ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ಘಟನೆಗಳು ನಡೀತಾ ಇತ್ತು. ಅದನ್ನ ಎಲ್ಲರ ಮುಂದೆ ಅದನ್ನು ನೋಡಿದವರು ಬಂದು ಹೇಳೋರು, ಹೀಗೆ ಕೃಷ್ಣ ಇವತ್ತು ಮಾಡಿದ, ಇಂತಹ ಘಟನೆ ಆಯಿತು, ಇಂತಹ ಚರಿತ್ರೆ ನಡೆಯಿತು ಅಂತ ಆವಾಗಲೇ ಭಾಗವತ ಹೇಳಿಬಿಟ್ರು ಅವರು. ಇವತ್ತು ನಾವು ಭಾಗವತ ಕೇಳ್ತೇವೆ, ಕೃಷ್ಣ ಚರಿತ್ರೆಯನ್ನ ಅವತ್ತಿಂದ ಅವತ್ತೇ ಕೇಳಿ ಹೇಳಿ ಅಂದಿನ ಗೊಲ್ಲರು ಸಂತೋಷವನ್ನ ಪಡ್ತಾ ಇದ್ರು. ನಂದಗೋಪನಿಗೆ ಬಹಳ ಆಶ್ಚರ್ಯ, ವರುಣ ದೇವರು ಬಂದು ನಮಸ್ಕಾರ ಮಾಡಿ ಪೂಜಾ ಮಾಡಿ ಕೃಷ್ಣನಿಗೆ ಮರ್ಯಾದೆ ಮಾಡಿ ಕಳಿಸಿದರು ಅಂತ ಬಹಳ ಹೆಮ್ಮೆಯಿಂದ ಅದನ್ನ ಹೇಳಿಕೊಳ್ತಾ ಇದ್ದಾರೆ. ಮುಂದೊಮ್ಮೆ ಕೃಷ್ಣದೇವರು ತಾವು ಬಹಳ ವಿಶೇಷವಾಗಿ ಶರದ್ ಋತುವಿನ ಸಂಬಂಧಿಯಾದಂತಹ ರಾತ್ರಿಗಳಲ್ಲಿ ವೇಣುನಾದವನ್ನ ಮಾಡಿ ಎಲ್ಲ ಗೊಲ್ಲತಿಯರನ್ನ ಆಕರ್ಷಣೆಯನ್ನ ಮಾಡ್ತಾನೆ. ಆಕರ್ಷಿತರಾದಂತಹ ಗೊಲ್ಲತಿಯರು ಕೃಷ್ಣದೇವರ ಬಳಿಗೆ ವನದಲ್ಲಿ, ಅರಣ್ಯದಲ್ಲಿ ಭೇಟಿ ಮಾಡಿದ್ದಾರೆ. ಕೃಷ್ಣದೇವರು ಕೇಳಿದರು, ಸ್ವಾಗತಮೋ ಮಹಾಭಾಗಾಹ, ಬಹಳ ಸಂತೋಷ ಬಂದಿದ್ದೀರಿ, ಅದೆಲ್ಲ ಸರಿ, ಏನು ಬಂದದ್ದು? ಇಲ್ಲ ಕೃಷ್ಣ, ನಿನ್ನ ಆ ವೇಣುನಾದವನ್ನ ಕೇಳಿ ಸಂತೋಷವಾಗಿ ನಿನ್ನೊಂದಿಗೆ ರಾಸಕ್ರೀಡಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವ ಉದ್ದೇಶದಿಂದ ಬಂದಿದ್ದೇವೆ ಎಂದರು. ಕೃಷ್ಣದೇವರಂದರು, ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಮರಳಿ ಹೋಗ್ರಿ, ಇದು ಕ್ರಮ ಸರಿಯಾದದ್ದಲ್ಲ ಅಂದ್ರಂತ. ಮತ್ತೊಮ್ಮೆ ನಾನು ನಿಮ್ಮನ್ನ ಕರೀತೇನೆ, ಆಗ ಬರುವುದು ಅಂತ ಹೇಳಿ ಕಳಿಸಿದ. ಕೃಷ್ಣದೇವರು ಮುಂದಿನ ದಿವಸಗಳಲ್ಲಿ ಅವರೊಂದಿಗೆ ವಿಹಾರವನ್ನು ಕೂಡ ಮಾಡ್ತಾರೆ. ಒಂದು ಬಾರಿ ಎಲ್ಲ ಕೃಷ್ಣನ ಬಳಿಗೆ ಗೋಪಿಕಾಸ್ತ್ರೀಯರು ಬಂದ ಸಂದರ್ಭದಲ್ಲಿ ಕೃಷ್ಣನ ಮೇಲೆ ಅವರಿಗೆ ಒಂದು ರೀತಿ ತಾತ್ಸಾರ ಭಾವ ಉಂಟಾಯಿತು, ಉದಾಸೀನ ಭಾವ. ಕೃಷ್ಣ ನಮ್ಮನ್ನ ಬಿಟ್ಟು ಎಲ್ಲಿ ಹೋಗ್ತಾನೆ, ನಮ್ಮೊಂದಿಗೆ ಇರ್ತಾನೆ, ನಮ್ಮನ್ನ ನೋಡಿ ಕೃಷ್ಣನಿಗೆ ಸಂತೋಷ ಇದೆ, ಆನಂದ ಇದೆ. ಈ ರೀತಿ ಕೃಷ್ಣನ ಮೇಲೆ ಅವರು ತಾತ್ಸಾರ ಭಾವವನ್ನು ಪಡೆಯುತ್ತಾರೆ. ಆಗ ಕೃಷ್ಣದೇವರು ಕಾಣದಂತೆ ಅಂತರ್ಹಿತನಾದ ಅಂತ, ಕಾಣದಂತೆ ಹೋಗಿಬಿಟ್ಟ. ಆಗ ಗೋಪಿಕಾಸ್ತ್ರೀಯರು ಕೃಷ್ಣನನ್ನು ಹುಡುಕ್ತಾ ಹುಡುಕ್ತಾ ಹೋಗ್ತಾರೆ, ಎಲ್ಲಿದ್ದಾನೆ ಕೃಷ್ಣ ಅಂತ. ಮನೆ ಮನೆ ಬೀದಿ ಬೀದಿ, ಮನೆ ಮನೆ ಬೀದಿ ಬೀದಿ, ಇಲ್ಲ ಅರಣ್ಯಕ್ಕೆ ಎಲ್ಲ ಹುಡುಕಾಡಿದವರು ಎಲ್ಲ ಪೂರ್ಣವಾಗಿ ಆ ಅರಣ್ಯದಲ್ಲಿ ಹುಡುಕಾಡ್ತಾರೆ. ಏನು ಕಾಣಿಸುತ್ತೋ ಯಾವುದು ಕಾಣಿಸುತ್ತೋ ಅವನ್ನೆಲ್ಲ ಪ್ರಶ್ನೆ ಮಾಡ್ತಿದ್ರು ಅವರು ಹುಚ್ಚರಂತೆ. ಕಾಳಿದಾಸ ಹೇಳ್ತಾನೆ ಮೇಘದೂತದಲ್ಲಿ, ಇಂತಹ ಜನರಿಗೆ ಯಾರು ಮಾತಾಡ್ತಾರೆ ಯಾರು ಮಾತಾಡೋದಿಲ್ಲ ಅಂತ ಅನ್ನುವ ಪರಿವೇ ಇರುವುದಿಲ್ಲ ಅಂತ. ಕಂಡ ಸರೋವರವನ್ನ ಕೇಳ್ತಾನೆ, ಹುಣಸೆ ಮರವನ್ನ ಪ್ರಶ್ನೆ ಮಾಡ್ತಾರೆ ಗೋಪಿಕಾಸ್ತ್ರೀಯರು. ಕೃಷ್ಣನ್ ನೋಡಿದರೆ, ಅಶ್ವತ್ಥ ವೃಕ್ಷವನ್ನು ನೋಡಿದರೆ ಅಶ್ವತ್ಥವನ್ನ ಕೇಳ್ತಾರೆ, ತುಳಸಿಯನ್ನ ಕೇಳ್ತಾರೆ. ಅವರಿಗೆ ಪರಿವೇ ಇಲ್ಲ. ಇವುಗಳು ನಮಗೆ ಉತ್ತರ ಕೊಡ್ತವೆ, ಕೊಡೋದಿಲ್ಲ, ಆ ಶಕ್ತಿ ಇದೆ ಇಲ್ಲ ಅನ್ನುವುದರ ಆಲೋಚನೆ ಕೂಡ ಇಲ್ಲ ಅವರಿಗೆ.
ಆದರೆ ಅವುಗಳಿಂದ ಉತ್ತರ ಸಿಗ್ತಾ ಇಲ್ಲ ಅನ್ನುವಾಗ ಮತ್ತೆ ಮತ್ತೆ ಮುಂದೆ ಅವರು ಹೋಗ್ತಾ ಇದ್ದರು. ಸೊಗಸಾದ ದೃಷ್ಟಿ ಒಂದು ಸನ್ನಿವೇಶವನ್ನು ಭಾಗವತ ಹೇಳುತ್ತದೆ. ಹಾಗೆ ಹುಡುಕ್ತಾ ಬರುವಾಗ ಅಲ್ಲೊಂದು ದೊಡ್ಡದಾದ ಎತ್ತರದ ಹೂವಿನ ಗಿಡ ಇದೆ. ಪೂರ್ಣವಾಗಿ ಅದರ ತುಂಬ ಹೂವು ಬಿಟ್ಟಿದೆ. ಅದರ ಕೆಳಭಾಗದಲ್ಲಿ ಒಂದು ಭಾಗದಲ್ಲಿ ಮಾತ್ರ ಹೂವು ಕಾಣಿಸ್ತಾ ಇಲ್ಲ, ಒಂದೇ ಒಂದು ಭಾಗದಲ್ಲಿ. ಅದರ ಕೆಳಭಾಗದಲ್ಲಿ ಎಲ್ಲಿ ಹೂವು ಕಾಣಿಸ್ತಾ ಇಲ್ಲವೋ ಅದರ ಕೆಳಗೆ ನೆಲದ ಮೇಲೆ ಒತ್ತಿ ಮೂಡಿದ ಕೃಷ್ಣನ ಪಾದದ ಚಿಹ್ನೆ ಇದೆ. ಅದರಲ್ಲೂ ಮುಂದಿನ ಭಾಗ ಮಾತ್ರ ಕಾಣಿಸ್ತಾ ಇದೆ, ಹಿಮ್ಮಡಿಯ ಗುರುತು ಇಲ್ಲ, ಮುಂಭಾಗದ ಮಾತ್ರ ಕಾಣಿಸ್ತಾ ಇದೆ. ಈ ಗೋಪಿಕಾಸ್ತ್ರೀಯರು ಕೃಷ್ಣನಿಲ್ಲದೆ ಪರಿತಪಿಸುತ್ತಾ ಬರುತ್ತಿರುವಂತಹ ಜನರಿಗೆ ಮಧ್ಯದಲ್ಲಿ 4 ಹೆಜ್ಜೆಗಳು ಕಂಡು ಬರ್ತವೆ. 2 ಹೆಜ್ಜೆ ಕೃಷ್ಣನದ್ದು ಗ್ಯಾರಂಟಿ, ಯಾಕೆಂದ್ರೆ ನಿನ್ನೆ ಮೊನ್ನೆ ಹೇಳಿದ್ದೇವೆ, ಧ್ವಜ ವಜ್ರ ಅಂಕುಶ ಪದ್ಮ ಚಿಹ್ನೆಗಳು ಇರುತ್ತವೆ ಕೃಷ್ಣನ ಪಾದದಲ್ಲಿ. ಇನ್ನು 2 ಚಿಹ್ನೆಗಳು ಯಾರದ್ದು ಅಂತ ಸಾಮಾನ್ಯ ತಾವೇ ಊಹೆ ಮಾಡಿಕೊಂಡು, ಇಲ್ಲ ಇಲ್ಲ ಕೃಷ್ಣ ನಮ್ಮನ್ನ ಬಿಟ್ಟು ಮತ್ತೊಬ್ಬ ಗೋಪಿಕಾಸ್ತ್ರೀಯೊಂದಿಗೆ ವಿಹರಿಸುವುದಕ್ಕಾಗಿ ಹೋಗಿದ್ದಾನೆ ಅಂತ ಕಲ್ಪನೆ ಮಾಡಿಕೊಂಡ್ರು ಅವರು. ಇನ್ನೂ ದುಃಖ ಆಯಿತು ಅವರಿಗೆ. ಮುಂದೆ ಮುಂದೆ ಬರುವಾಗ ಆ ಕನ್ಯೆಯೇ ಹೆಜ್ಜೆಗಳು ಅಂತೇನು ಕಲ್ಪಿಸಿದ್ದರು ಆ ಹೆಜ್ಜೆಗಳು ಕಾಣಿಸ್ತಾ ಇಲ್ಲ. ಒತ್ತಿದ ನೆಲದ ಮೇಲೆ ಒತ್ತಿ ಮೂಡಿದ ಕೃಷ್ಣನ ಹೆಜ್ಜೆಗಳು ಮಾತ್ರ ಕಾಣಿಸ್ತಾ ಇವೆ. ಇದನ್ನ ನೋಡಿ ಅನ್ಕೊಂಡ್ರು, ಬಹುಶಃ ಕೃಷ್ಣ ಆಕೆಯನ್ನ ಎಬ್ಬಿಕೊಂಡೇ ಹೋಗಿರಬೇಕು ಅಂತ. ಆ ರೀತಿ ಮುಂದೆ ಹೋಗುವಾಗ ಆ ಹೂವಿನ ಗಿಡ ಕಂಡಿತು. ಒಂದು ಭಾಗ ಮಾತ್ರ ಖಾಲಿಯಾದ ಭಾಗದ ಕೆಳಗೆ ಒತ್ತಿ ಮೂಡಿದ ಮುಂಭಾಗದ ಕೃಷ್ಣನ ಪಾದದ ಗುರುತು ಕಂಡಿತು. ಅವರು ಅಂದ್ಕೊಂಡ್ರಂತೆ, ಬಹುಶಃ ಕೃಷ್ಣ ಇಲ್ಲೇ ಆಕೆಯನ್ನ ಕೆಳಗಿಳಿಸಿ ಆಕೆಗಾಗಿ ಹೂಗಳನ್ನ ಕಿತ್ತಿ ಕೃಷ್ಣ ಕೊಟ್ಟಿರಬೇಕು. ಅದಕ್ಕೆ ಎತ್ತಿರುವ ಹೂವುಗಳನ್ನು ಕಿತ್ತಲಿಕ್ಕೆ ಸ್ವಲ್ಪ ಹಿಮ್ಮಡಿ ಮೇಲೆತ್ತಿ ಕೃಷ್ಣ ತೆಗೆದು ಕೊಟ್ಟಿರಬೇಕು ಅಂದರಂತೆ. ಅವರಿಗೆ, ಗೋಪಿಕಾಸ್ತ್ರೀಯರಿಗೆ, ತಮ್ಮನ್ನು ಕೃಷ್ಣ ಬಿಟ್ಟು ಹೋದ ಅನ್ನುವ ದುಃಖಕ್ಕಿಂತ ಮತ್ತೊಬ್ಬಳ ಜೊತೆ ಹೋದ್ನಲ್ಲ ಅನ್ನೋ ದುಃಖ ಅವರಿಗೆ ಬಹಳ ದುಃಖ ಆಗ್ತಾ ಇತ್ತು. ಇಷ್ಟು ದುಃಖ ಪಟ್ಟು ಹೋಗ್ತಾ ಇರುವಾಗ ನಾಲ್ಕೇ ಹೆಜ್ಜೆಯಲ್ಲಿ ಒಬ್ಬ ಹೆಂಗಸು ಸಿಕ್ಲು. ಅಳ್ತಾ ಕೂತಿದ್ಲು ಅವಳು. ಯಾರು ನೀನು, ಏನಾಯ್ತು, ಹೇಗೆ, ಏನು ಕಥೆ? ಆಗ ಅವಳೊಂದು, ನಿಮ್ಮಂತೆ ನಾನು. ಅವಳೇನು, ಅವರ ಆಲೋಚನೆ ಏನಿತ್ತಲ್ಲ ಅದು ಕರೆಕ್ಟ್ ಇತ್ತು, ಆ ಊಹ ಸರಿಯಾಗಿತ್ತು. ಕೃಷ್ಣ ಮತ್ತೊಬ್ಬ ಗೋಪಿಕೆಯೊಂದಿಗೆ ಹೋಗ್ತಾ ಇದ್ದ, ಕರೆದುಕೊಂಡು ಹೋಗ್ತಾ ಇದ್ದ. ಅವಳಿಗೂ ಅಹಂಕಾರ ಬಂತಂತೆ. ಅಷ್ಟು ಜನ ಗೋಪಿಕಾ ಸ್ತ್ರೀಯರನ್ನ ಬಿಟ್ಟು ಕೃಷ್ಣ ನನ್ನ ಜೊತೆಗೆ ವಿಹಾರ ಮಾಡ್ತಾನೆ ಅಂತಂದ್ರೆ ಅವರು ಎಲ್ಲರಿಗಿಂತ ನಾನೇ ಶ್ರೇಷ್ಠ ಅಂದಂತವರು.
ಅಹಂಕಾರದಿಂದ ಕೃಷ್ಣನನ್ನ ಕರೆದ್ಲಂತ. ಕೃಷ್ಣ ಯಾಕೋ ನಡಿಲಿಕ್ಕೆ ಆಗ್ತಾ ಇಲ್ಲ, ಮುಂದೆ ನಾನು ಎತ್ಕೊಂಡೇ ಹೋಗು ಅಂದ್ಲಂತವಳು. ಕೃಷ್ಣ ಅಂದ, ಇದು ಯಾಕೋ ದಾರಿ ಬದಲಾಗ್ತಾ ಇದೆ, ಇದು ಅಹಂಕಾರ ಪಡ್ತಾ ಇದ್ದಾಳೆ, ಇವಳಿಗೆ ಸರಿಯಾಗಿ ವ್ಯವಸ್ಥೆ ಮಾಡಬೇಕು, ಪಾಠ ಕಲಿಸಬೇಕು ಅಂತ ದೇವರು ತಾನು ಅವಳ ಮುಂದೆಯೂ ಅಂತರ್ಹಿತನಾದ, ಅವಳಿಗೂ ಕಾಣದಂತೆ ಆದ. ಅವಳು ಸಿಕ್ಲು, ಈ ಗೋಪಿಕಾಸ್ತ್ರೀಯರು ಸೇರಿಕೊಂಡ್ರು. ಆವಾಗ ಸಮಾಧಾನ ಆಯ್ತು. ನಿನಗೂ ಹಂಗೆ ಆತಲ್ಲ, ಸರಿ ಹೋಯ್ತು, ನಾವಷ್ಟೇ ಬಿದ್ವಿ ಅಂತ ಆಗ್ಬಾರ್ದು, ಇನ್ನೊಂದು ನಾಲ್ಕು ಜನ ನಮ್ಮ ಜೊತೆಗೆ ಬಿದ್ದು ಬಿಟ್ಟಿದ್ರೆ ಎಲ್ಲ ಸರಿ ಹೋಗ್ಬಿಡ್ತದೆ ಅಂತ. ಆ ರೀತಿ ಅವರು ಸಮಾಧಾನವನ್ನ ಪಟ್ಟುಕೊಂಡ್ರು ಅನ್ನುವುದಕ್ಕಿಂತ ದುಃಖವನ್ನು ಮುಂದೆ ಕೃಷ್ಣನಿಗಾಗಿ, ಕೃಷ್ಣನ ನಿಮಿತ್ತವಾಗಿ ರೋದನವನ್ನು ಮಾಡುತ್ತಾರೆ. ಜಯತಿ ತೇ ಅಧಿಕಂ ಜನ್ಮನಾವೃಜಃ ಶ್ರಯತ ಇಂದಿರಾ ಸಾಧು ತತ್ರ ಹಿ ದಯಿತಾ ದೃಶ್ಯತಾಂ ತ್ವಾಂ ದಿದೃಕ್ಷತಾಂ ತ್ವಯಿ ಗತಾಸವಃ ತ್ವಾಂ ವಿಚಿನ್ವತೆ. Light, light, light. ಹೇ ಕೃಷ್ಣ, ಕೃಷ್ಣನಿಗಾಗಿ ಅಳ್ತಾರಂತವರು, ಜೋರಾಗಿ ಅಳ್ತಾರೆ. ಈ ಕೆಲವೊಮ್ಮೆ ಅಳುವುದು ಅಂತ ಏನಿರ್ತದೋ ಆ ಅಳುವುದನ್ನ ಅಳಬೇಡ್ರಿ ಅಂತ ಅನ್ನುವುದು ಇರ್ತದೆ. ಯಾಕೆ ಅಳ್ತೀರಿ, ಮುಚ್ಚಿರಿ ಬಾಯಿನ, ಅಳಬಾರ್ದು ಅಂತ. ಆದರೆ ಆ ಗೋಪಿಕಾಸ್ತ್ರೀಯರು ಏನು ಕೃಷ್ಣನಿಗಾಗಿ ಅತ್ತರೋ ಹಾಗೆ ನಾವು ಅಳುವುದನ್ನ ಅಭ್ಯಾಸ ಮಾಡಿಕೊಳ್ಬೇಕು ಅಂತದ ಭಾಗವತ. ರುರುದುಹು ಸುಸ್ವರಂ ರಾಜನ್, ಸುಸ್ವರವಾದ ಸುಂದರವಾದ ಕೇಳುವುದಕ್ಕೆ ಶ್ರಾವ್ಯವಾದ ರೀತಿಯಲ್ಲಿ ಅವರು ದುಃಖಪಟ್ಟರು. ಅವರು ಅತ್ತರು ಅಂತನ್ನುವುದಕ್ಕೆ ಕೃಷ್ಣನಿಗಾಗಿ ಬೇಡಿಕೆಯನ್ನ ಇಟ್ಟರು. ಕೃಷ್ಣನಿಂದ ತಮಗಾದ ಉಪಕಾರವನ್ನ ಸ್ಮರಣೆ ಮಾಡಿ, ಏನ್ ಕೃಷ್ಣ ಇಂತಹ ಕಾಲದಲ್ಲಿ, ಇಂತಹ ಕಷ್ಟ ಕಾಲದಲ್ಲಿ ನಮ್ಮನ್ನು ಬಿಟ್ಟು ಹೋದೆಯಲ್ಲ, ದರ್ಶನ ಕೊಡು ಅಂತ ಪ್ರಾರ್ಥನೆ ಮಾಡ್ತಾರೆ. ಹೇ ಕೃಷ್ಣ, ನೀನು ನಮ್ಮೆಲ್ಲರ ಅತ್ಯಂತ ಪ್ರಿಯನಾದ ವ್ಯಕ್ತಿ. ವೈಕುಂಠದಿಂದ ಭೂಲೋಕಕ್ಕೆ ನೀನು ಬಂದು ನಮ್ಮ ಗೋಕುಲದಲ್ಲಿ ವಾಸ ಮಾಡುತ್ತಾ ಇರುವ ಕಾರಣವಾಗಿ ನಮ್ಮ ಗೋಕುಲ ಜಗತ್ ಪ್ರಸಿದ್ಧ. ಆಲೋಚನೆ ಮಾಡಿ, ಒಂದ್ಸಾರಿ ರಾಮದೇವರು ಅಯೋಧ್ಯೆಯಲ್ಲಿ ಅವತಾರ ಮಾಡದೇ ಇದ್ದಿದ್ರೆ, ಮಥುರೆಯಲ್ಲಿ ಗೋಕುಲದಲ್ಲಿ ಕೃಷ್ಣ ಅವತರಿಸಿ ತನ್ನ ಮಹಿಮೆಗಳನ್ನ ತೋರಿಸದೇ ಇದ್ದಿದ್ರೆ ಇವತ್ತು ಅಯೋಧ್ಯೆ ಯಾರಿಗೆ ಗೊತ್ತಿರ್ತಿತ್ತು, ಮಥುರೆ ಯಾರಿಗೆ ಗೊತ್ತಾಗ್ತಿತ್ತು, ವೃಂದಾವನದ ಪರಿಚಯ ಯಾರಿಗಾಗ್ತಾ ಇತ್ತು? ಜಗತ್ ಪ್ರಸಿದ್ಧವಾದಂತಹ ಊರುಗಳಾಗಿ 14 ಲೋಕಗಳಲ್ಲಿನೂ ಎಲ್ಲರಿಗೂ ಪರಿಚಿತವಾಗುವ ರೀತಿಯಲ್ಲಿ ನಮ್ಮ ಊರುಗಳಿಗೆ ಮಹತ್ವ ಬಂದಿದೆ. ಅದಕ್ಕೆ ಕಾರಣ ನೀನು ಕೃಷ್ಣ.
ಇಂತಹ ನಿನ್ನನ್ನ ನಾವು ಪ್ರತಿ ಜನ್ಮದಲ್ಲಿನೂ ಸೇವಕಿಯರಾಗಿ ಇದ್ದು ಸೇವೆ ಮಾಡುವುದಕ್ಕೆ ಸಿದ್ಧರಿದ್ದೇವೆ. ನಮ್ಮನ್ನ ಸೇವಕಿಯರನ್ನಾಗಿ ಸ್ವೀಕಾರ ಮಾಡು ಕೃಷ್ಣ. ಎಷ್ಟು ಉಪಕಾರ ಮಾಡಿದ್ದೀರಿ. ವಿಷ ಜಲಾಶಯ, ವಿಷ ತುಂಬಿದ ನೀರಿನಿಂದ ನಮ್ಮನ್ನ ನೀನು ಉದ್ಧಾರವನ್ನ ಮಾಡಿದಿ. ವ್ಯಾಳ ರಾಕ್ಷಸ, ಸರ್ಪದಿಂದ ರಕ್ಷಣೆ ಮಾಡಿದೆ, ರಾಕ್ಷಸರಿಂದ ರಕ್ಷಣೆಯನ್ನು ಮಾಡಿದ್ದಿ. ಭಾರೀ ಮಳೆ, ವರ್ಷ ಮಾರುತಾತ ವೈದ್ಯುತಾನಲಾತೆ, ಆ ಭಾರೀ ಮಳೆಯಿಂದ ನಮ್ಮನ್ನ ರಕ್ಷಣೆ ಮಾಡಿದೆ. ಇಷ್ಟೆಲ್ಲ ರೀತಿ ನೀನು ನಮ್ಮನ್ನ ರಕ್ಷಣೆ ಮಾಡುವಂತಹ ವ್ಯಕ್ತಿ ಇವತ್ತು ಯಾಕೆ ನಮ್ಮನ್ನು ಬಿಟ್ಟು ಹೋದಿ? ತವ ಕಥಾಮೃತಂ ತಪ್ತ ಜೀವನ, ನಿನ್ನ ಕಥೆ ಅದು ಅಮೃತ ರೂಪ. ಬದುಕಿನಲ್ಲಿ ದುಃಖದಲ್ಲಿ ಇದ್ದ ಸಾಂಸಾರಿಕ ತಾಪತ್ರಯಗಳನ್ನು ಹೊಂದುವಂತಹ ಜನಕ್ಕೆ ಆ ದುಃಖವನ್ನು ಪರಿಹರಿಸಿ ಉದ್ಧಾರವನ್ನು ಮಾಡುವಂತಹದ್ದು ನಿನ್ನ ಕಥೆ ಇದೆ. ಕೃಷ್ಣ, ನೀನು ಯಾವಾಗ ಬೆಳಗ್ಗೆದ್ದು ಮನೆಯಿಂದ ಹೊರಡ್ತೀಯಲ್ಲ ದನ ಕಾಯುವುದಕ್ಕೆ ಅಂತ, ದನಗಳನ್ನು ಮೇಯಿಸುವುದಕ್ಕೆ ಅಂತ ಹೋಗ್ತೀಯಲ್ಲ, ಆವಾಗ ನಮ್ಮ ಮನಸ್ಸು ಬಹಳ ಹಿಂಸೆ ಪಡುತ್ತದೆ. ಕೃಷ್ಣ ಹೊರಟ, ಆ ಕೃಷ್ಣ ದಾರಿಯಲ್ಲಿ ಹೋಗುವಾಗ ಏನು ಮುಳ್ಳು ತಾಕ್ತದೋ, ಏನು ಕಲ್ಲೋ, ಏನು ತುಳಿತಾನೋ, ಎಷ್ಟು ತ್ರಾಸಾಗುತ್ತೋ, ಎಷ್ಟು ಹಿಂಸೆ ಆಗುತ್ತದೋ ಅಂತ ಯೋಚನೆ ಮಾಡ್ತಾನೆ ಇರ್ತೇವೆ ನಾವು. ಯಾವಾಗ ಮತ್ತೆ ತಿರುಗಿ ಸಾಯಂಕಾಲ ಎಲ್ಲ ಗೋವುಗಳ ಜೊತೆಗೆ ಬರ್ತೀಯಲ್ಲ, ಆವಾಗ ಮತ್ತೆ ನಾವು ನೆಮ್ಮದಿಯ ನಿಟ್ಟುಸಿರನ್ನ ಬಿಡ್ತೇವೆ. ಆವಾಗ ಸ್ವಲ್ಪ ಆನಂದ, ಕೃಷ್ಣ ಬಂದಪ್ಪ ಮನೆಗೆ ಅಂತ. ನೀನು ಹೊರಟಾಗ ನಿಮ್ ಜೊತೆಗೆ ನಮ್ಮ ಮನಸ್ಸು ನಿಮ್ ಜೊತೆಗೆ ಹೋಗಿರುತ್ತದೆ, ಬಂದ ಮೇಲೆ ನಿಮ್ ಜೊತೆಗೆ ನಮ್ಮ ಮನಸ್ಸು ಬರುವಂತಹದ್ದು. ಕೃಷ್ಣ, ನಿನಗಾಗಿ, ನಿನ್ನ ದರ್ಶನಕ್ಕಾಗಿ, ನಿನ್ನ ಅನುಗ್ರಹಕ್ಕಾಗಿ ಎಲ್ಲಾ ಬಿಟ್ಟು ಬಂದಿದ್ದೇವೆ. ಪತಿ ಸುತ ಅನ್ವಯ ಭ್ರಾತೃ ಬಾಂಧವ ಅತಿ ವಿಲಂಘ್ಯ ತೇಹಿ ಅಚ್ಯುತ ಆಗತಃ. ಗಂಡನಿರಬಹುದು, ಮಕ್ಕಳಿರಬಹುದು, ಅಣ್ಣ ತಮ್ಮ ಎಲ್ಲವನ್ನು ನಿನಗಾಗಿ.